ಸ್ನೇಹಿತರೆ, ಈ ಬಾಳೆಹಣ್ಣಿಗೆ ನಾವು ಮೈಸೂರು ಬಾಳೆಹಣ್ಣು ಅಂತ ಕರೆಯೋದು. ಈ ಬಾಳೆಹಣ್ಣಿನಲ್ಲಿ ಸಿಹಿಗಿಂತ ಹುಳಿಯ ಅಂಶವು ಜಾಸ್ತಿ ಇರೋದ್ರಿಂದ ಕೆಲವರಿಗೆ ಇದನ್ನು ತಿನ್ನೋಕ್ಕೆ ಖುಷಿ ಇರುವುದಿಲ್ಲ. ಆದರೆ ಈ ಬಾಳೆಹಣ್ಣನ್ನು ಉಪಯೋಗಿಸಿ ಬನ್ಸನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಬನ್ಸನ್ನು ಮಾಡೋಕ್ಕೆ ನಾನು ಮೈದಾ ಹಿಟ್ಟಿನ ಬದಲು ಗೋಧಿ ಹಿಟ್ಟು ಹಾಗೆ ಸಕ್ಕರೆಯ ಬದಲು ನಮ್ಮೂರಿನ ಜೋನಿ ಬೆಲ್ಲವನ್ನು ಉಪಯೋಗಿಸಿ ಮಾಡಿದ್ದೀನಿ. ಹಾಗೆ ಜೊತೆಗೆ ಈರುಳ್ಳಿ ಹಾಕದೇ ಇರುವಂತಹ ಸಿಹಿ ಗೆಣಸಿನ ಬಾಜಿಯನ್ನು ಮಾಡಿದ್ದೀನಿ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಬಬೇಕಾಗುತ್ತದೆ. ನಾನಿಲ್ಲಿ ಒಂದು ಎಂಟತ್ತು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಕೈಯಲ್ಲಿ ಈ ಬಾಳೆಹಣ್ಣುಗಳನ್ನು ಹಿಸುಕುವುದಕ್ಕಿಂತಲೂ ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ರುಬ್ಬಿಕೊಂಡರೆ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಇದಕ್ಕೆ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನೀರನ್ನು ಬೆರೆಸದೆ ಮಿಕ್ಸಿ ಜಾರ್ನಲ್ಲಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಂಡು ಸ್ವಲ್ಪ ಜೀರಿಗೆಯನ್ನು ಹಾಕಿ ಒಮ್ಮೆ ಮಿಶ್ರ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಮನೆಯಲ್ಲಿಯೇ ಮಾಡಿದಂತಹ ಗೋಧಿ ಹಿಟ್ಟನ್ನು ಉಪಯೋಗಿಸಿದ್ದೀನಿ. ಹಿಂದಿನ ವಿಡಿಯೋಗಳಲ್ಲಿ ಗೋಧಿಯನ್ನು ನಾವೇ ಗಿರಣಿಗೆ ತೆಗೆದುಕೊಂಡು ಹೋಗಿ ಹಿಟ್ಟು ಮಾಡಿದ ವಿಧಾನವನ್ನು ತೋರಿಸಿದ್ದೆ. ಈ ರೀತಿಯಾಗಿ ಮನೆಯಲ್ಲಿಯೇ ಮಾಡಿದ ಈ ಗೋಧಿ ಹಿಟ್ಟನ್ನು ಉಪಯೋಗಿಸಿ ಮಾಡೋದ್ರಿಂದ ಆರೋಗ್ಯಕರವಾಗಿಯೂ ಇರುತ್ತದೆ. ನೋಡಿ, ಈ ರೀತಿಯಾಗಿ ಇದಕ್ಕೆ ಬೇಕಾಗುವಷ್ಟು ಗೋಧಿ ಹಿಟ್ಟನ್ನು ಬೆರೆಸಿ ಮುದ್ದೆಯಾಗುವ ತನಕ ನಾದಿಕೊಳ್ಳಬೇಕು. ಹಿಟ್ಟನ್ನು ಕಲಸುವಾಗ ಜಾಸ್ತಿ ಎಣ್ಣೆಯನ್ನು ಹಾಕಿಲ್ಲ. ನೋಡಿ, ಕೊನೆಯಲ್ಲಿ ಎಲ್ಲ ಮಿಶ್ರ ಮಾಡಿದ ನಂತರ ಕೊನೆಯಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ಎಲ್ಲ ಕಡೆಗೂ ಸವರಿ ಮುದ್ದೆಯಂತೆ ಮಾಡಿ ಆರೇಳು ಗಂಟೆಗಳ ಕಾಲ ಮುಚ್ಚಿಡಬೇಕು. ಇದು ಸ್ವಲ್ಪ ಹುಳಿ ಬಂದರೆ ತುಂಬ ರುಚಿಯಾಗಿಯೂ ಬರುತ್ತೆ, ಪದರು ಪದರಾಗಿ ಬರುತ್ತದೆ. ಬೆಳಗಿನ ತಿಂಡಿಗೆ ಬೇಕೆಂದಾದಲ್ಲಿ ಮುಂಚಿನ ದಿನ ರಾತ್ರಿ ಈ ರೀತಿಯಾಗಿ ಹಿಟ್ಟನ್ನು ಕಲಸಿ ಇಡಬೇಕು. ಸಂಜೆ ತಿಂಡಿಗೆ ಬೇಕೆಂದಾದರೆ ಬೆಳಿಗ್ಗೆಯೇ ಕಲಸಿ ಆರೇಳು ಗಂಟೆಗಳ ಕಾಲ ಮುಚ್ಚಿಡಬೇಕು. ಮರುದಿನ ಬೆಳಿಗ್ಗೆ ಈ ಬನ್ಸನ್ನು ತಿನ್ನೋಕೆ ನಾನಿಲ್ಲಿ ಸಿಹಿ ಗೆಣಸನ್ನು ತೆಗೆದುಕೊಂಡಿದ್ದೀನಿ. ಗೆಣಸನ್ನು ಚೆನ್ನಾಗಿ ಕೆಸರು ಹೋಗುವ ತನಕ ತೊಳೆದಿಟ್ಟುಕೊಂಡು ಸಿಪ್ಪೆ ಸಹಿತ ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಕತ್ತರಿಸಿಟ್ಟುಕೊಂಡಿದ್ದೀನಿ. ನಂತರ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ನೀವು ಅಡುಗೆ ಎಣ್ಣೆಯನ್ನು ಯಾವುದು ಬೇಕಿದ್ದರೂ ಉಪಯೋಗಿಸಿಕೊಳ್ಳಬಹುದು. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಇಂಗನ್ನು ಸಹ ಹಾಕಿಕೊಳ್ಳಬೇಕು. ನಂತರ ಇದಕ್ಕೆ ಖಾರಕ್ಕೆ ನಾನಿಲ್ಲಿ ಎರಡು ಹಸಿಮೆಣಸನ್ನು ತೆಗೆದುಕೊಂಡಿದ್ದೀನಿ. ಖಾರವು ತುಂಬ ಇರೋದರಿಂದ ಇಷ್ಟೇ ಹಸಿಮೆಣಸನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಬೇಕೆಂದಾದಲ್ಲಿ ಹೆಚ್ಚಿಗೆ ಹಸಿಮೆಣಸನ್ನು ಹಾಕಿಕೊಳ್ಳಬಹುದು. ಈರುಳ್ಳಿ ಬದಲು ನಾನಿಲ್ಲಿ ಇಂಗು ಮತ್ತು ಕರಿಬೇವನ್ನು ಒಗ್ಗರಣೆಗೆ ಸೇರಿಸಿಕೊಂಡು ಒಗ್ಗರಣೆ ಬೆಂದ ನಂತರ ಇದಕ್ಕೆ ಹೆಚ್ಚಿಟ್ಟುಕೊಂಡ ಈ ಗೆಣಸಿನ ಹೋಳುಗಳನ್ನು ಹಾಕಿಕೊಳ್ಳಬೇಕು. ಈ ಗೆಣಸಿನ ಹೋಳು ಬೇಗನೆ ಬೇಯುವುದರಿಂದ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟುಕೊಂಡು ಈ ಒಗ್ಗರಣೆಯಲ್ಲಿ ಒಮ್ಮೆ ಬಾಡಿಸಿಕೊಳ್ಳಿ. ಆ ರೀತಿ ಮಾಡೋದ್ರಿಂದ ರುಚಿಯು ಇನ್ನೂ ಜಾಸ್ತಿಯಾಗುತ್ತದೆ. ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಈ ಹೋಳುಗಳನ್ನು ಹಸಿ ವಾಸನೆ ಹೋಗೋ ತನಕ ಹುರಿದುಕೊಂಡು ನಂತರ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲು ಬಿಡಬೇಕು. ಗೆಣಸು ಬೇಗನೆ ಬೆಂದರೂ ಇದು ಸಮರಸವಾಗೋಕ್ಕೆ ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲೋರನ್ನು ತೆಗೆದುಕೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ಕಾರ್ನ್ಫ್ಲೋರನ್ನು ತೆಗೆದುಕೊಂಡು ಅದಕ್ಕೆ ನೀರನ್ನು ಹಾಕಿ ಗಂಟುಗಳಿಲ್ಲದಂತೆ ಕಲಸಿಕೊಳ್ಳಬೇಕು. ಕಾರ್ನ್ಫ್ಲೋರ್ ಬದಲು ಕಡಲೆ ಹಿಟ್ಟನ್ನು ಹಾಕಬಹುದು. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದರೆ ಘಮವು ಇನ್ನೂ ಜಾಸ್ತಿ ಆಗುತ್ತದೆ. ಈ ರೀತಿಯಾಗಿ ಈ ಹೋಳುಗಳನ್ನು ಚೆನ್ನಾಗಿ ಬೇಯಿಸಿಕೊಂಡು ಒಮ್ಮೆ ಸೌಟಿನಿಂದ ನೋಡಿ ಈ ರೀತಿಯಾಗಿ ಮಾಡಿದರೆ ಈ ಬಾಜಿಯು ಸಮರಸವಾಗಿ ಬರುತ್ತದೆ. ಇಲ್ಲವಾದರೆ ಇಲ್ಲವಾದಲ್ಲಿ ಹೋಳು ಬೇರೆ ನೀರು ಬೇರೆ ಅಂತ ಆಗುವ ಸಂಭವ ಇರುತ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನಾವು ನೀರಿನಲ್ಲಿ ಕಲಸಿಟ್ಟುಕೊಂಡ ಈ ಕಾರ್ನ್ಫ್ಲೋರ್ ಮಿಶ್ರಣವನ್ನು ಇದಕ್ಕೆ ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಒಮ್ಮೆ ಚೆನ್ನಾಗಿ ಸೌಟಿನಿಂದ ಕೈಯಾಡಿಸಿ ಬೇಯಲು ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಕಾರ್ನ್ಫ್ಲೋರ್ ಮಿಶ್ರಣವನ್ನು ಹಾಕಿದ ನಂತರ ತಳ ಹಿಡಿಯುವ ಸಾಧ್ಯತೆ ಇರುವುದರಿಂದ ಈ ರೀತಿಯಾಗಿ ಸೌಟಿನಿಂದ ಕೈಯಾಡಿಸಿ ಆಮೇಲೆ ಇದಕ್ಕೆ ಪರಿಮಳಕ್ಕಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬೇಕಿದ್ದರೆ ಇನ್ನೂ ಸ್ವಲ್ಪ ನೀರನ್ನು ಬೆರೆಸಿ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಬನ್ಸ್ನೊಡನೆ ತಿನ್ನುವ ಬಾಜಿಯು ಸಿದ್ಧವಾಗುತ್ತದೆ. ಇಂಗಿನ ಪರಿಮಳವು ತುಂಬ ಘಮವನ್ನು ಹೊಂದಿದೆ. ನಾನು ಇಂಗನ್ನು ನಮ್ಮೂರು ಹೊನ್ನಾವರದಿಂದ ತಂದಿದ್ದೆ ಅಂತ ಹೇಳಿದ್ದೀನಿ. ಇದನ್ನು ಸ್ವಲ್ಪ ಹಾಕಿದರೂ ಸಾಕು, ತುಂಬ ಘಮವಿರುತ್ತದೆ. ಇದು ಎಲ್ಲಿ ಸಿಗುತ್ತದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈಗ ಈ ಬಾಜಿಯು ಸಿದ್ಧವಾಗುತ್ತಿದ್ದಂತೆಯೇ ನಾವು ಬನ್ಸ್ ಹಿಟ್ಟನ್ನು ಇನ್ನೊಮ್ಮೆ ನಾದಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಳಬೇಕು. ನಾನಿಲ್ಲಿ ಈ ರೀತಿಯಾಗಿ ಉಂಡೆಗಳನ್ನು ಮಾಡಿಕೊಂಡು ಇದನ್ನು ಕೈಯಿಂದ ಚೆನ್ನಾಗಿ ನಾದಿಕೊಂಡು ಪ್ರೆಸ್ ಮಣೆಯಲ್ಲಿ ಒತ್ತಿ ಪುರಿಗಳಂತೆ ಮಾಡಿಕೊಂಡಿದ್ದೀನಿ. ಪ್ರೆಸ್ ಮಣೆಯಲ್ಲಿ ಒತ್ತುವಾಗ ನಾವು ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಪ್ರತಿನಿತ್ಯ ತೆಗೆದುಕೊಳ್ಳುವ ಈ ಹಾಲಿನ ಕವರನ್ನೇ ತೊಳೆದು ಉಪಯೋಗಿಸ್ತಾ ಇದ್ದೀನಿ. ಪ್ಲಾಸ್ಟಿಕ್ ಉಪಯೋಗ ಮಾಡುವಾಗಲೂ ಅಷ್ಟೇ, ನಾವು ಹೊಸದಾಗಿ ತೆಗೆದುಕೊಂಡು ಬರುವ ಬದಲು ಇಂತಹ ಉಪಯೋಗಿಸುತ್ತಿರುವಂತಹ ಪ್ಲಾಸ್ಟಿಕ್ಗಳನ್ನು ಬಿಸಿಯಾಗೋದಕ್ಕೆ ಉಪಯೋಗಿಸದೆ ಈ ರೀತಿಯಾಗಿ ಮಾಡೋದಕ್ಕೆ ಉಪಯೋಗಿಸಿಕೊಳ್ಳಬಹುದು. ಹಣ ಕೊಟ್ಟು ಪ್ಲಾಸ್ಟಿಕ್ ಕವರನ್ನು ತರುವ ಬದಲು ದಿನನಿತ್ಯ ಉಪಯೋಗಿಸುವ ಇಂತಹ ಕವರ್ಗಳನ್ನು ಆಗಾಗ ಉಪಯೋಗಿಸಿಕೊಳ್ಳಬಹುದು. ಕಾದ ಎಣ್ಣೆಯಲ್ಲಿ ಈ ರೀತಿಯಾಗಿ ಮಾಡಿದ ಈ ಬನ್ಸನ್ನು ನೋಡಿ, ಕರಿಯಲು ಶುರು ಮಾಡಿದಂತೆಯೇ ಇದು ಚೆನ್ನಾಗಿ ಉಬ್ಬಿ ಬರುತ್ತದೆ. ಎರಡೂ ಕಡೆಯೂ ಚೆನ್ನಾಗಿ ಕೆಂಪಗಾಗುವಂತೆ ಬೇಯಿಸಿಕೊಂಡರೆ ರುಚಿಯಾದ ಆರೋಗ್ಯಕರವಾದ ಬನ್ಸ್ ಸಿದ್ಧವಾಗುತ್ತದೆ. ಎಣ್ಣೆ ತಿಂಡಿಗಳನ್ನು ಕರಿಯುವಾಗಲೂ ಅಷ್ಟೇ, ನಾನು ತುಂಬ ಎಣ್ಣೆಯನ್ನು ಹಾಕಿಕೊಂಡು ಕರಿಯುವುದಿಲ್ಲ. ಎಷ್ಟು ಬೇಕೋ ಅಷ್ಟೇ ಎಣ್ಣೆಯನ್ನಷ್ಟೇ ಹಾಕಿಕೊಂಡು ಕರಿತೀನಿ. ಯಾಕೆಂದರೆ ಕರಿದ ಎಣ್ಣೆಯನ್ನು ಇನ್ನೊಮ್ಮೆ ನಾವು ಉಪಯೋಗಿಸುವುದು ಆರೋಗ್ಯಕರವಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಎಣ್ಣೆಯನ್ನು ಹಾಕಿಕೊಂಡು ಕರಿದ ತಿಂಡಿಗಳನ್ನು ಮಾಡೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಉಬ್ಬಿರುವಂಥ ಈ ಬನ್ಸ್ ಸಂಜೆಯ ತನಕವೂ ಇದೇ ರೀತಿಯಾಗಿ ಇರುತ್ತದೆ. ಮೈದಾ ಹಿಟ್ಟನ್ನು ಬಳಸದೆ ಹಾಗೆ ಸಕ್ಕರೆಯನ್ನು ಹಾಕದೆ ಈ ಮೈಸೂರು ಬಾಳೆಹಣ್ಣಿನಿಂದ ಮಾಡಿದ ಈ ಬನ್ಸ್ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಮೈಸೂರು ಹಣ್ಣಿನ ಬದಲು ಬೇರೆ ಬಾಳೆಹಣ್ಣನ್ನು ಉಪಯೋಗಿಸಿಕೊಳ್ಳಬಹುದು. ನೋಡಿ, ಹೊರಗಿನ ಪದರು ಗರಿಗರಿಯಾಗಿದ್ದು ಒಳಗಿನ ಪ ಪದರವು ಮೃದುವಾಗಿರುವಂತಹ ಬನ್ಸ್ ಆಗಿರುತ್ತದೆ. ಇದನ್ನು ಈ ಗೆಣಸಿನ ಬಾಜಿಯೊಡನೆ ತಿನ್ನಬಹುದು. ಹೀಗೆ ಮೈದಾ ಸಕ್ಕರೆ ಬಳಸದೆ ಮೈಸೂರು ಬಾಳೆಹಣ್ಣನ್ನು ಉಪಯೋಗಿಸಿ ಮಾಡಿದ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೇ ಇರುವಂತಹ ಈ ಬಾಜಿಯ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಯಾವ ಊರಿನಿಂದ ನೋಡುತ್ತಿದ್ದೀರಿ ಅನ್ನೋದನ್ನು ಹಾಕಿದರೆ ಇನ್ನೂ ತುಂಬ ಖುಷಿಯಾಗುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.